ಹಲೋ ಫ್ರೆಂಡ್ಸ್, ಗುರುವಾರದಲ್ಲೇ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗಂತೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ತುಂಬಾ ಕೋಪ ಮಾಡ್ಕೊಂಡ್ಬಿಟ್ಟಿರ್ತಾಳೆ ಮೀನಾ. ಯಾಕಂದರೆ ಸೂರ್ಯ ಪ್ಯಾಸೆಂಜರ್ ಹತ್ರ ನನ್ನ ಹೆಂಡತಿ ಒಳ್ಳೆ ದೆವ್ವ ಹಿಡ್ದಂಗೆ ಆಡ್ತಾಳೆ ಅಂತ ಹೇಳಿ ಹೇಳ್ಬಿಟ್ಟಿರ್ತಾನೆ. ಅದು ಅವಳು ಎದುರುಗಡೆನೇ ಆಗಿ ಗೊತ್ತಾಗ್ಬಿಡುತ್ತೆ. ಮನೆಗೆ ಬಂದ ತಕ್ಷಣವೇ ಕೋಪ ಮಾಡ್ಕೊಂಡಿರ್ತಾಳೆ ಅಂತ ಗೊತ್ತಾಗಿ ಯಾರ ಜೊತೆನೋ ಒಂದು ಪಾರ್ಸಲ್ನ ಕಳಿಸ್ತಾನೆ. ಆ ಮನೆ ಓನರ್ ಯಾರಿದ್ದಾರೆ ಬನ್ನಿ ಬನ್ನಿ ಅಂತ ಹೇಳಿ ಕೂಗ್ತಾನೆ. ಆಗ ಶಾಂತಿ ಬರ್ತಾಳೆ. ಆಗ ನೀವು ಯಾರು ಅಂತ ಹೇಳಿದಾಗ ನಾನು ಶಾಂತಿ, ಮನೆ ಓನರು, ಸಕ್ಕರೆಬೈಲ್ ಶಾಂತಿ ಅಂತ ಹೇಳಿ ಹೇಳ್ತಾಳೆ. ಆಗ ನೀವಲ್ಲ ನೀವಲ್ಲ ಈ ಮನೆ ಓನರು ಓನರು ಅಂತ ಹೇಳಿದಾಗ, ಓನರು ಅಂತ ಹೇಳಿದಾಗ ಮೀನಾ ಅಂತ ಇದ್ದಾರಲ್ಲ ಸೂರ್ಯ ಅವ್ರು ಕಳಿಸಿದ್ದು ಅಂತ ಹೇಳಿದಾಗ, ಏ ಹೂ ಕೊಟ್ಟಾಳೆ ಏ ಹೂ ಕೊಟ್ಟಾಳೆ ಬಾರ ಇಲ್ಲಿ ಅಂತ ಹೇಳಿ ಕೂಗ್ತಾರೆ. ಆಗ ಏನತ್ತೆ ಅಂತ ಹೇಳಿದಾಗ, ಏನೇ ಊರಿಗೆಲ್ಲ ನಾನೇ ಮನೆ ಓನರು ಅಂತ ಹೇಳ್ಕೊಂಡು ಬಂದಿದ್ಯಾ ಅಂತ ಹೇಳಿ ಹೇಳ್ತಾರೆ. ನಾನಾ ನಾನು ಯಾಕತ್ತೆ ಹಾಗೆಲ್ಲ ಹೇಳ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ಯಾಕೆ ಅಂತ ಮತ್ತೆ ನನ್ನನ್ನೇ ಕೇಳ್ತಾ ಇದೆಯಾ, ಮತ್ತು ಇವನು ಬಂದು ಮನೆ ಓನರ್ ಯಾರು ಅಂತ ಕೇಳ್ತಾ ಇದ್ದಾನೆ, ನಾನೇ ಅಂದರೆ ಅಲ್ಲ ಮೀನಾ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದಾಗ, ಹಲೋ ಅಣ್ಣ ನೀವು ಯಾರು ಏನಿದು ಅಂತ ಹೇಳಿದಾಗ, ಮೇಡಮ್ ನಿಮಗೆ ಪಾರ್ಸಲ್ ಬಂದಿದೆ. ಪಾರ್ಸಲ್ಲ ನಾನು ಯಾವುದನ್ನು ಏನಕ್ಕೆ ತರಿಸೇ ಇಲ್ವಲ್ಲ ಅಂತ ಹೇಳಿದಾಗ, ಮೇಡಮ್ ಇದನ್ನು ಸೂರ್ಯ ಅನ್ನೋರು ನಿಮಗೆ ಕಳಿಸಿದ್ದು ಅಂತ ಹೇಳ್ತಾರೆ. ಏನು ಸೂರ್ಯ ಅನ್ನೋರ? ಹೌದು ಮೇಡಮ್, ಈ ಮನೆ ಓನರ್ ಮೀನಾ ಅಂತ ಇದ್ದಾರೆ, ಅವ್ರಿಗೂ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಅಂತ ಹೇಳಿದಾಗ, ನನಗೆ ಯಾವ ಪಾರ್ಸಲ್ ಬೇಡ ಏನು ಬೇಡ ಹೋಗ್ತಾ ಇರು ಅಂತ ಹೇಳಿ ಹೇಳ್ತಾಳೆ. ಆಗ ಯಾಗೆಲ್ಲ ಆಗೋದಿಲ್ಲ ಮೇಡಮ್, ಕೊಟ್ಟಿರೋದನ್ನು ನಾವು ನಿಮಗೆ ಕೊಡಲೇಬೇಕು, ಬೇಕಿದ್ರೆ ನೀವು ಬಂದಮೇಲೆ ಅವರಿಗೆ ವಾಪಸ್ ಕೊಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಲ್ಲ ನೀವು ಇದನ್ನೆಲ್ಲ ಬೇಡ ಅಂದರೂ ಯಾಕೆ ಕೊಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಮೇಡಮ್ ತಗೊಳ್ಳಿ ಮೇಡಮ್ ನೀವು ಅಂತ ಹೇಳಿ ಇಟ್ಬಿಟ್ಟು ಹೊರಟ್ಬಿಡ್ತಾನೆ. ಆಗ ಇದನ್ನು ನನಗೆ ಯಾಕೆ ಕೊಟ್ಟರು, ದೆವ್ವ ಹಿಡ್ತಾರಲ್ವ ನಾನು ಅಂತ ಹೇಳಿ ಹೇಳ್ಬಿಡ್ತಾರೆ. ಸೂರ್ಯ ಹೊರ್ಗಡೆ ನಿಂತಿರ್ತಾನೆ. ಏನೋ ನಾನು ಹೇಳಿದ್ದೆಲ್ಲ ಹೇಳ್ದ್ಯಾ, ಕೊಟ್ಯಾ, ಏನಂದರು ಅಂತ ಹೇಳಿದಾಗ, ಸರ್ ಅವ್ರು ಏನಂದರೆ ಏನೋ ಗೊತ್ತಿಲ್ಲ, ಖುಷಿ ಪಟ್ಲಾ, ಖುಷಿ ಪಟ್ಟರು ಅದು ಇದು ಗೊತ್ತಿಲ್ಲ ಸರ್, ಬೇಜಾರು ಅದು ಗೊತ್ತಾಗಲಿಲ್ಲ ಸರ್, ಮತ್ತು ಏನಂದ್ಲು ಅಂತ ಹೇಳಿದಾಗ, ಸರ್ ಅವರು ನಾನು ದೆವ್ವ ಹಿಡ್ದಿದ್ದೀನಲ್ವ ನನಗೆ ಯಾಕೆ ಕೊಟ್ಟರು, ಚೆನ್ನಾಗಿರೋರಿಗೆ ಕೊಡು ಅಂತ ಹೇಳ್ಬಿಟ್ರು ಸರ್ ಅಂತ ಹೇಳಿ ಹೇಳ್ತಾರೆ. ಆಗ ಸೂರ್ಯಂಗೆ ತುಂಬಾ ಭಯ ಆಗ್ಬಿಡುತ್ತೆ. ಸರಿ ಅಂತ ಹೇಳಿ ಹಾಗೆ ನಿಧಾನವಾಗಿ ಒಂದು ಕರ್ಚಿಫನ್ನು ಕೋಲಿ ಕಟ್ಕೊಂಡು ಮನೆ ಒಳಗಡೆ ಬರ್ತಾನೆ. ಮೀನಾ ಕಸ ಗುಡಿಸ್ತಾ ಇರ್ತಾಳೆ. ಆಗ ಬಿಳಿ ಬಟ್ಟೆನ ತೋರಿಸ್ಕೊಂಡು ಬರ್ತಾ ಇರ್ತಾನೆ. ಆಗ ಮೀನಾ ಪೊರ್ಕೆ ಹಿಡ್ದಿರ್ತಾರಲ್ಲ ಅದನ್ನು ಸರಿಯಾಗಿ ಇಟ್ಕೊಂಡು ನೋಡ್ತಾ ಇರ್ತಾಳೆ. ಆಗ ಈ ಯಾಕಮ್ಮ ಯಾಕೆ ಅಂತ ಹೇಳಿ ಸೂರ್ಯ ಹಾಗೆ ಭಯ ಪಟ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.